ಹಾಯ್ ಸ್ನೇಹಿತರೆ, ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲರೂ ಹೇಗಿದ್ದೀರಿ? ಆರೋಗ್ಯವಾಗಿದ್ದೀರಾ? ನೋಡಿ, ಇವತ್ತು ನಾನು ಟೆರೆಸ್ ಗಾರ್ಡನ್ನಲ್ಲಿ ಎಷ್ಟೆಲ್ಲ ಹೂವು ನಾನು ಹಾರ್ವೆಸ್ಟ್ ಮಾಡಿದೆ ಅಂತ ನಿಮ್ಗೆ ತೋರಿಸ್ತೀನಿ. ತುಂಬ ಜನ ಕೇಳ್ತಿದ್ರು ಯಾವ್ಯಾವ ಕಲರ್ ಇದೆ ನಿಮ್ಮಲ್ಲಿ ದಾಸವಾಳ ಅಂತ. ನೋಡಿ, ಇದೊಂದು ಕೆಂಪದಿದೆ, ಇದೊಂದು ವೈಟು, ಇದೊಂದು ಪಿಂಕು, ಡಬಲ್ ಕಲರ್ ಇದು ಡಬಲ್ ಇದೆ. ಇವೆಲ್ಲ ಸಿಂಗಲ್. ನೋಡಿ, ಎಲ್ಲೋ ಅಂತೂ ತುಂಬ ಚೆನ್ನಾಗಿದೆ ಕಲರು. ಮತ್ತು ವೈಟ್ ಶುಭ್ರವಾದ ಬಿಳಿ ಬಣ್ಣ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಪಿಂಕ್, ಇದು ಒಂದು ಕ್ರೀಮ್ ಕಲರು ವಿತ್ ನೋಡಿ ಮರು ಇದು ರೆಡ್ ಒಳಗಡೆ ಇದೆ, ಚೆನ್ನಾಗಿದೆ. ಇದನ್ನು ಒಂಥರ ಸೇವಂತಿಗೆ ಮತ್ತು ರೋಸು. ಇದು ಪುಟಾಣಿ ರೋಸ್ ನೋಡಿ, ಇದಂತೂ ಬಟನ್ ರೋಸು ಅದ್ಭುತ. ಇದು ಭಾಳ ಸ್ಮೂತ್, ಇದು ಮುಟ್ಟಿದ್ರೆ ವೆಲ್ವೆಟ್ ಥರ ಇದೆ. ಇದು ಸದಾ ಹೂ ಬಿಡುತ್ತೆ. ಇದೊಂದು ಗಿಡ ನೀವು ಬೆಳೆಸ್ಕೊಬೋದು ಟೆರೆಸ್ ಗಾರ್ಡನಲ್ಲಿ, ಸದಾ ಹೂ ಕೊಡ್ತಾ ಇರುತ್ತೆ ನೋಡಿ. ನಮ್ಮ ಗಣಪತಿ ಹಬ್ಬಕ್ಕೆ ಏನಿಲ್ಲ ಅಂದರೆ ಒಂದು ಅರ್ಧ ಕೆ ಜಿ ಹೂ ಬಿಟ್ಟಿತ್ತಿದು. ಆಮೇಲೆ ಇದು ಒಂದು ಸಣ್ಣ ದಾಸವಾಳಗಳು ರೆಡ್ ಕಲರು, ಇದು ಒಂದು ಪಿಂಕ್ ಗುಲಾಬಿ ಬಣ್ಣ, ಮತ್ತು ಇದು ಬಿಳಿ ಬಣ್ಣ. ಇದು ಕೂದಲಿಗೆ ತುಂಬ ಉಪಯುಕ್ತವಾಗುವಂಥದ್ದು ಇದು ಬಿಳಿ ಬಣ್ಣದ್ದು ದಾಸವಾಳ. ಕೊಬ್ಬರಿ ಎಣ್ಣೆಯಲ್ಲಿ ಇದನ್ನು ಹಾಕಿಬಿಟ್ಟು ನೀವು ಕಾಯಿಸಿ ಹಚ್ಕೊಂಡ್ರೆ ಕೂದಲು ತುಂಬ ಸೊಂಪಾಗಿ ಬೆಳೆಯುತ್ತೆ. ಆಮೇಲೆ ಇದೊಂದು ಪರ್ಪಲ್ಲು. ಆಮೇಲೆ ಇದು ನೋಡಿ ಕಣಗ್ಲುಗಳು ಯಾವ್ಯಾವ ಕಲರ್ ಇದೆ ನನ್ನ ಹತ್ರ ಅಂತ. ಕೆಂಪು ನೋಡಿ, ಕೆಂಪು, ಇದು ಬಿಳಿದು ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದ್ದಾವೆ ಅಂತ ನೋಡಿ, ಬಿಳಿ ಕಣಗ್ಲು. ಆಮೇಲೆ ಇದೊಂದು ಸ್ವಲ್ಪ ಲೈಟ್ ಪಿಂಕು ಕನಕಾಂಬ್ರ. ಆಮೇಲೆ ಇದು ಡಾರ್ಕ್ ಪಿಂಕು ಕಣಗ್ಲು ನೋಡಿ. ಆಮೇಲೆ ಸ್ಫಟಿಕ, ಅದರಲ್ಲಿ ಪಿಂಕ್ ವೆರೈಟಿ, ಸ್ಫಟಿಕ ಟೈಪೇ ಬರುತ್ತೆ ಬಟ್ ಪಿಂಕ್ ನೋಡಿ ಎಷ್ಟು ಚೆನ್ನಾಗಿ. ಇದಂತೂ ತುಂಬ ಚೆನ್ನಾಗಿರುತ್ತೆ, ಸ್ಮೂತ್ ಅಂದರೆ ತುಂಬ ಸ್ಮೂತು ನೋಡಲಿಕ್ಕೆ. ನೋಡಿ ಎಷ್ಟು ಕಲರ್ ಹೂ ಸಿಗುತ್ತೆ ನನಗೆ ದೇವರಿಗೆ ಅಂತಂದರೆ. ಇಲ್ಲಿ ನೋಡಿ, ಇದು ಕಾಕಡ, ಇದು ಇದು ನಿತ್ಯ ಮಲ್ಲಿಗೆ, ಇದ್ದೇ ಇರುತ್ತೆ ಬಿಡಿ ಸದಾ. ಆಮೇಲೆ ಇದು ಒಂದು ವೆರೈಟಿ ಇದೆ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು. ಆಮೇಲೆ ಇದರಲ್ಲೇ ಕಣಗ್ಲಲ್ಲೇ ಹಳದಿ ಬಣ್ಣ, ಹಳದಿ ನೋಡಿ ಎಷ್ಟು ಹೂ ಸಿಕ್ಕಿದೆ ಅಂತ. ಹೇಗೆ ಅನಿಸ್ತು ಸ್ನೇಹಿತರೆ? ಈಗ ನಮ್ಮ ನಿಮಗೂ ಅನಿಸ್ತಾ ಇದೆ ನಾವು ಬೆಳ್ಕೊಬೇಕು ಇಷ್ಟೆಲ್ಲ ಹೂ ನಾವು ನಮ್ಮ ಟೆರೆಸ್ ಗಾರ್ಡನ್. ನಿಮ್ಮ ಹತ್ರ ಎಷ್ಟು ಜಾಗ ಇದೆಯೋ ಅಷ್ಟು ಎಲ್ಲ ಪಾಟಲ್ಲೇ ಬೆಳ್ಕೊಂಡಿರೋದು, ಯಾವುದು ನೆಲದಲ್ಲಲ್ಲ. ಈ ಎಲ್ಲ ಪಾಟ್ಗಳಲ್ಲೇ ನಾನು ನನ್ನ ಟೆರೆಸ್ ಗಾರ್ಡನಲ್ಲಿ ಬೆಳ್ಕೊಂಡಂಥ ಹೂಗಳು ನೋಡಿ ಸ್ನೇಹಿತರೆ ಹೇಗಿದೆ ನೋಡಿ, ಎಷ್ಟು ಹೂ ಸಿಕ್ಕಿದೆ ನೋಡಿ.
ಶುಕ್ರವಾರದ ಪೂಜೆಗೆ ಎಲ್ಲ ಹೂಗಳು ನಾನು ಕಿತ್ತು ಇವಾಗ ಮಾಲೆ ಮಾಡಬೇಕು, ನಾನೆಲ್ಲ ಕಟ್ಟಿಡಬೇಕು. ಹಾಗಾಗಿ ಗುರುವಾರನೇ ಎಲ್ಲ ಕಿತ್ತು ಕಟ್ಟಿ ಇಡ್ತೇನೆ ನಾಳೆಗೆ. ನೋಡಿ ಎಷ್ಟು ಹೂ ಸಿಕ್ಕಿದೆ. ಹೂ ಕೊಂಡ್ಕೊಳ್ಳೋ ಅಷ್ಟೇ ಇಲ್ಲ, ಕೊಂಡ್ಕೊಳ್ಳೋದು ಯಾಕೆ, ಯಾರೋ ಮನೆಗೆ ಬಂದರೆ ಅವ್ರಿಗೂ ಕೊಡ್ತೇನೆ ನಾನು. ನೋಡಿ ಎಷ್ಟು ವೆರೈಟಿ ಇದೆ, ಕಲರ್ ಕಲರ್. ಒಂದು ಸ್ವಲ್ಪ ಶ್ರಮ, ಒಂದು ಸ್ವಲ್ಪ ನಮ್ಮ ಸಮಯನ ನಾವು ಗಿಡದ ಜೊತೆ ಕಳೆದ್ರೆ ಗಿಡ ನಮಗೆಲ್ಲ ಏನೆಲ್ಲ ಕೊಡುತ್ತೆ ಅಂತ ನೀವೇ ನೋಡ್ತಿದ್ದೀರಲ್ಲ. ಎಷ್ಟೆಲ್ಲ ನೋಡಿ ಅದ್ಭುತ ಚಮತ್ಕಾರಗಳು ನೇಚರಲ್ಲಿ, ಎಷ್ಟು ಕಲರ್ಸ್ ಇದೆ ಅಂತ, ಕಣ್ಣಿಗೆ ಹಬ್ಬ ಅಲ್ವಾ. ನೋಡಿ ದಾಸವಾಳ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ಭಾಳ ಚೆನ್ನಾಗಿ ಕಾಣ್ತಾ ಇದೆ ನೋಡೋಕ್ಕೆ, ಎರಡು ಕಣ್ಣು ಸಾಲದು ನೋಡಿ. ಇದಂತೂ ಭಾಳ ಒಳ್ಳೆ ಹೂಗಳು ಇವೆಲ್ಲ, ಮತ್ತು ತುಂಬ ಶ್ರೇಷ್ಠ. ಯಾಕಂದರೆ ನಾವು ಗಿಡದಿಂದನೇ ತೆಗೆದು ದೇವರಿಗೆ ಏರಿಸೋದ್ರಿಂದ ಭಾಳ ಶ್ರೇಷ್ಠ. ಎಲ್ಲೂ ಕಾಲಿಗೆ ಯಾರ ಕಾಲಿಗೂ ಟಚ್ ಆಗಿಲ್ಲ. ಅದೇ ಮಾರ್ಕೆಟ್ ಹೂವು ಆದರೆ ಏನಾಗುತ್ತೆ, ಕೊಂಡ್ಕೊಂಡಿದ್ದು ಕ ಎಲ್ಲಿ ಕೆಳಗಡೆ ಎಲ್ಲ ಹಾಕಿರ್ತಾರೆ, ನೆಲದಲ್ಲೆಲ್ಲ ಹಾಕಿರ್ತಾರೆ, ಮತ್ತು ಕಾಲೆಲ್ಲ ಟಚ್ ಆಗಿರುತ್ತೆ, ತುಂಬ ಅಂಟು ಮುಂಟಾಗಿರುತ್ತೆ. ಇದು ಹಾಗಲ್ಲ, ಇದು ತುಂಬ ಶ್ರೇಷ್ಠ. ಸೊ ನನ್ನ ಸ್ನೇಹಿತರಿಗೆ ನಾನು ಹೇಳೋದು, ಸಾಧ್ಯ ಆದಷ್ಟು ನಿಮ್ಮ ದೇವರಿಗೆ ಒಂದೆರಡು ಹೂ ಆಗುವಷ್ಟು ನೀವು ಗಿಡಗಳನ್ನ ಬೆಳೆಸಿ. ನೋಡಿ ಇದೆಲ್ಲ ಪಾಟಲ್ಲಿ ಬೆಳೆಸ್ಕೊಳ್ಬೋದಾದಂಥ ಹೂವಿನ ಹೂವಿನ ಗಿಡಗಳು ಅಂತ ನಿಮ್ಗೆ ಹೇಳೋಕ್ಕೆ ಬರ್ ಹೊರಟಿದ್ದೀನಿ ನಾನು. ತುಂಬ ಜನ ಕೇಳಿದ್ರು ಯಾವ್ಯಾವ ಕಲರ್ ಇದೆ ನಮಗೆ ಹೇಳಿ ಅಂತ. ಸೊ ಇದಿಷ್ಟೆಲ್ಲ ಕಲರ್ಸು ನೀವು, ಮತ್ತು ದಸರಾ ಹಬ್ಬ ಬಂದರೆ ನನಗೆ ಹತ್ತು ದಿನವೂ ಹತ್ತು ಕಲರ್ ಹೂವನ್ನು ನನ್ನ ಟೆರೆಸ್ ಗಾರ್ಡನಲ್ಲಿ ಸಿಗುತ್ತೆ ಸ್ನೇಹಿತರೆ ನನಗೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ನೋಡಲಿಕ್ಕೆ ಎರಡು ಕಣ್ಣು ಸಾಲದಲ್ಲ. ಸೊ ಈ ಒಂದು ಖುಷಿ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡಿದೆ. ಮತ್ತು ತುಂಬ ಜನ ಕೇಳಿದ್ರಲ್ಲ ನಿಮ್ಮಲ್ಲಿ ಯಾವ್ಯಾವ ಇನ್ನೂ ಒಂದು ಎರಡು ಮೂರು ವೆರೈಟಿ ಇದೆ, ಆದರೆ ಅದು ಬಿಟ್ಟಿಲ್ಲ, ಅದು ಬಿಟ್ಟಾಗ ಅದನ್ನು ನಿಮ್ಗೆ ತೋರಿಸ್ತೇನೆ. ನೋಡಿ ಇಷ್ಟೆಲ್ಲ ಇವತ್ತು ನನಗೆ ಶುಕ್ರವಾರದ ಪೂಜೆಗೆ ಹೂ ಕಿತ್ಕೊಂಬಂದು ಇಟ್ಕೊಂಡಿದ್ದೀನಿ ನೋಡಿ. ಇದು ಇಷ್ಟೆಲ್ಲ ಹೂ ಇದೆ, ಖುಷಿ ಆಯ್ತಲ್ಲ. ಸೊ ಈಗ ನಿಮಗೂ ಆಸೆ ಆಗ್ತಾಯಿದಲ್ಲ. ಸೊ ನಿಮ್ಮಲ್ಲಿ ಯಾರಾದರೂ ಈ ಥರ ದಾಸವಾಳಗಳು ಬೆಳ್ಕೊಂಡಿದ್ರೆ ನಿಮ್ಮಲ್ಲಿ ಯಾವ್ಯಾವ ಕಲರ್ ಇದೆ, ಮತ್ತು ನನಗೆ ನನ್ನಲ್ಲಿ ಇಲ್ಲದ ಕಲರ್ಸು ವೆರೈಟೀಸ್ ನಿಮ್ಮಲ್ಲಿದ್ದರೆ ನಂಗೆ ತಿಳಿಸಿ ಸ್ನೇಹಿತರೆ. ನಾನು ಅದನ್ನು ತೊಗೊಂಡ್ಬಂದು ನೆಟ್ ನೆಡಬೇಕು ಅಂತ ನಂಗೆ ಭಾಳ ಆಸೆ ಆಗುತ್ತೆ. ನಿಮ್ಗೆ ಹೇಗೆ ಅನ್ನಿಸ್ತು ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೂ ಹೂವು ಗಿಡಗಳು ಬೆಳೆಸ್ಕೊಬೇಕು ಅಂತ ಇದೆಯಾ? ನಿಮ್ಗೆ ಏನಾದ್ರು ಟಿಪ್ಸು ಮತ್ತು ಏನಾದ್ರು ಬೇಕಿದ್ದರೆ ನನಗೆ ಮೆಸೇಜ್ ಮಾಡಿ, ನಾನು ಅದ್ರ ಬಗ್ಗೆ ತಿಳಿಸ್ತೇನೆ ನಿಮಗೆ. ಓಕೆನಾ ಸ್ನೇಹಿತರೆ? ಎಲ್ಲರಿಗೂ ಶುಭವಾಗಲಿ. Have a nice day. Bye ಸ್ನೇಹಿತರೆ, ಬಾಯ್.